ಗಿಲ್ಲಿ ಕ್ಯಾಪ್ಟನ್ಸಿ ಹೇಗಿತ್ತು?
ಕ್ಯಾಪ್ಟನ್ ಎಷ್ಟು ನಮ್ಮಲ್ಲಿರುವಂತ ಅಹಂಕಾರ ಹೊರಗಡೆ ಬರುತ್ತೆ ಅನ್ನೋದಕ್ಕೆ ಸಾಕ್ಷಿ ಇಲ್ಲಿ. ಕ್ಯಾಪ್ಟನ್ ಗೆದ್ಕೊಂಡು ಹೊಟ್ಟೋಗ್ತೀನಿ, ಅದ್ರ ಜೊತೆಗೆ ಇನ್ನೊಬ್ಬರನ್ನು ಕೂಡ ನಾನು ಫಿನಾಲೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಸವಾಲ್ ಹೊಡೆದಂತಹ ಗಿಲ್ಲಿ.
ಯಾರನ್ನೇ ನಿಲ್ಸಿದ್ರು ಕಾವ್ಯ ನಾಮಿನೇಟ್ ಮಾಡ್ತಿರ್ಲಿಲ್ಲ.
ನೋಡಿದ್ರೆ ನಾಮಿನೇಷನ್ ಪ್ರಕ್ರಿಯೆನೇ ಸರಿ ಹೋಗ್ಲಿಲ್ಲ. ಕಾವ್ಯ ಅವ್ರನ್ನ ಸೇವ್ ಮಾಡೋದಕ್ಕೆ ಇಡೀ ಪ್ರಕ್ರಿಯೆ ನಡೀತು.
Hi, welcome to my YouTube channel. Bigg Boss season ಹನ್ನೆರಡರ ಕಿಚ್ಚನ ಪಂಚಾಯತಿ ಈಗ ಶುರುವಾಗಿದೆ ಅಂತ ಹೇಳ್ಬೋದು. ಹಾಗೆ ಗಿಲ್ಲಿಗೆ ಇವತ್ತು ಕ್ಲಾಸ್ ತಗೊಂಡಿದ್ದಾರೆ. ಏನೆಲ್ಲ ಆಯಿತು ಅಂತ ನೋಡೋಣ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೌದು, ಈಗ ಬಂದಿರುವ ಪ್ರೋಮೋದಲ್ಲಿ ಗಿಲ್ಲಿ ಕ್ಯಾಪ್ಟನ್ಸಿ ಬಗ್ಗೆ ಸ್ಪರ್ಧಿಗಳನ್ನು Kiccha Sudeep ಅವರು ಕೇಳಿದ್ದಾರೆ. ಆಗ ರಕ್ಷಿತಾ ಅವರು ಗಿಲ್ಲಿ ನಮಗೆ ಕ್ಯಾಪ್ಟನ್ ಅಂತ ಅನ್ನಿಸ್ಲೇ ಇಲ್ಲ, ಮತ್ತೆ ಯಾರು ಕರೆಕ್ಟಾಗಿ ಕೆಲಸನೂ ಮಾಡಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ರಘು ಅವರು ಹೇಳ್ತಾರೆ, ಸರ್ ಅವನಿಗೆ ಜವಾಬ್ದಾರಿ ಇರಬೇಕಾಗಿತ್ತು, ಜವಾಬ್ದಾರಿ ಏನಾದರೂ ಇದ್ದಿದ್ರೆ ಅವನು ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು, ಆದರೆ ಕ್ಯಾಪ್ಟನ್ ಆಗಿ ಅವನು ನಡೆದುಕೊಳ್ಳಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಂತರ ಅಶ್ವಿನಿ ಅವರು ಹೇಳ್ತಾರೆ, ಸರ್ ಒಬ್ಬರಿಗೆ ಅಧಿಕಾರ ಬಂದರೆ ಯಾವ ರೀತಿ ಅಹಂಕಾರ ದುರಹಂಕಾರ ಬರುತ್ತೆ ಅಂತ ಗಿಲ್ಲಿ ತೋರಿಸ್ಕೊಟ್ರು ಸರ್ ಅಂತ ಅಶ್ವಿನಿ ಅವರು ಹೇಳ್ತಾ ಇದ್ದಾರೆ. ಸ್ಪಂದನ ಅವರು ಹೇಳ್ತಾ ಇದ್ದಾರೆ, ಕ್ಯಾಪ್ಟನ್ ಆಗಿ ಗಿಲ್ಲಿಯಾಗಿ ಒಬ್ಬ ಸ್ಪರ್ಧಿಯಾಗಿ ಅವನು ಕ್ಯಾಪ್ಟನ್ಸಿ ನನಗೆ ಒಂಥರ ಟಾಕ್ಸಿಕ್ ಅಂತ ಅನಿಸ್ತು ಸರ್ ಅಂತ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳ್ಬೋದು. ನಂತರ ಅಶ್ವಿನಿ ಅವರು ಇನ್ನೊಂದು ಮಾತು ಹೇಳ್ತಾರೆ, ನಾನು ಕಪ್ ಗೆದ್ಬಿಡ್ತೀನಿ, ಹಾಗೆ ನನ್ನ ಜೊತೆ ಇನ್ನೊಬ್ರನ್ನು ಕರ್ಕೊಂಡು ಹೋಗ್ತೀನಿ ಅಂತ ಸವಾಲ್ ಹಾಕಿದಂತ ಗಿಲ್ಲಿ ಅಂತ ಅಶ್ವಿನಿ ಅವರು ಹೇಳ್ತಾ ಇದ್ದಾರೆ. ಸ್ಪಂದನ ಅವರು ಮತ್ತೆ ಹೇಳ್ತಾರೆ, ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಕಾವ್ಯ ಅವರನ್ನು ಅಪೋಸಿಟ್ ಆಗಿ ಯಾರನ್ನೇ ನಿಲ್ಸಿದ್ರು ಕೂಡ ಕಾವ್ಯ ಅವರನ್ನು ನಾಮಿನೇಟ್ ಮಾಡ್ತಾ ಇರಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ Kiccha Sudeep ಅವರು ಹೇಳೋದು ನಾಮಿನೇಷನ್ ಪ್ರಕ್ರಿಯೆ ಸರಿ ಇರಲಿಲ್ಲ, ಹಾಗಾದ್ರೆ ಕಾವ್ಯ ಅವರನ್ನು ಸೇವ್ ಮಾಡೋಕೆ ಈ ಪ್ರಕ್ರಿಯೆ ನಡೀತಾ ಅಂತ ಸುದೀಪ್ ಅವರು ಕೇಳ್ತಾ ಇದ್ದಾರೆ. ಈ ರೀತಿ ಸೀಸನ್ ಹನ್ನೆರಡರ ಕಿಚ್ಚನ ಪಂಚಾಯಿತಿ ನಡೀತಾ ಇದೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಅಶ್ವಿನಿ ಗಿಲ್ಲಿ ಇವರಿಬ್ಬರಿಗೂ ಇವತ್ತು ಕಿಚ್ಚ ಅವರು ಕ್ಲಾಸ್ ತಗೊಳ್ಳಲಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಇನ್ನಷ್ಟು ಅಪ್ಡೇಟ್ ಮಾಡ್ತಾ ಇರ್ತೀನಿ, ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.